ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದರೆ ಚಾರುಗೆ ಹೆರಿಗೆ ನೋವು ಸ್ಟಾರ್ಟ್ ಆಗಿರುತ್ತೆ. ಆದರೆ ಪಾಪ ಚಾರುಗೆ ಹೆರಿಗೆನ ಆಗ್ತಾ ಇರೋದಿಲ್ಲ, ಮಗು ಬೇರೆ ಅಡ್ಡ ತಿರ್ಕೊಂಡ್ಬಿಟ್ಟಿರುತ್ತೆ. ಆಗ ರಾಮಾಚಾರಿಗೆ ಏನು ಮಾಡಬೇಕು ಅಂತ ಗೊತ್ತೇ ಆಗದೆ ದೇವ್ರನ್ನ ಬೈಯೋಕೆ ಶುರು ಮಾಡ್ತಾನೆ. ನೀನೇನು ದೇವ್ರಾ ಇಲ್ಲ ಕಲ್ಲ? ಅಲ್ಲ, ನಿನಗೆ ನನ್ನ ಹೆಂಡತಿ ಮಗುವಿನ ಪ್ರಾಣನೇ ಬೇಕಾ? ಅಲ್ಲ, ಇಷ್ಟೆಲ್ಲ ನಂಬ್ಕೊಂಡಿದ್ದೀನಿ ನಿನ್ನ, ಯಾಕೆ ಈ ಥರ ಮಾಡ್ತಾ ಇದೀಯಾ? ನಿನಗೇನಾದರೂ ಸ್ವಲ್ಪನಾದ್ರೂ ಮನುಷ್ಯತ್ವ ಇದೆಯಾ? ನೀನೇನಾದರೂ ಇರೋದೇ ನಿಜ ಆದರೆ ಇವತ್ತು ನನ್ನ ಹೆಂಡತಿ ಮಗುನ ಬದುಕಿಸು ನೋಡೋಣ ಅಂತ ದೇವ್ರನ್ನ ಬೈದು ಅಲ್ಲೇ ಒಂದು ಹಾಡನ್ನ ಹಾಡೋಕೆ ಶುರು ಮಾಡ್ತಾನೆ. ಆಗ ಅದೇ ಟೈಮಿಗೆ ಝಾನ್ಸಿ ಮತ್ತು ರಾಘು ಎಲ್ಲರೂ ಹಾಡೋಕೆ ಶುರು ಮಾಡ್ತಾರೆ. ಆಗ ರಾಮಾಚಾರಿ ತುಂಬಾನೇ ಸಿಟ್ಟು ಮಾಡಿಕೊಂಡು ದೇವರ ಬಗ್ಗೆ ಹಾಡು ಹಾಡ್ಕೊಂಡು ಕೈಯಲ್ಲಿ ಕರ್ಪೂರನ ಹಚ್ಚಿ ಬೆಳಗೋಕೆ ಶುರು ಮಾಡ್ತಾನೆ. ಹಾಡ್ತಾ ಹಾಡ್ತಾ ಹಾಗೆ ಹೋಗಿ ದೇವ್ರ ಮುಂದೆ ಕೂತ್ಕೊಂಡ್ಬಿಡ್ತಾನೆ. ಅದೇ ಟೈಮಿಗೆ ಅಲ್ಲೊಬ್ಳು ಅಜ್ಜಿ ಬರ್ತಾಳೆ. ಅಜ್ಜಿ ಹತ್ರ ಬಂದು, ಏನಪ್ಪ ಯಾಕೆ ಈ ಥರ ಕೂತಿದೀಯಾ? ಅಲ್ಲ, ಅಲ್ಲಿ ನಿನ್ನ ಹೆಂಡ್ತಿ ಅಷ್ಟೊಂದು ಕಷ್ಟಪಡ್ತಿದ್ದಾಳೆ, ಅಲ್ಲಿ ಅವಳ ಹತ್ರ ಇರೋದು ಬಿಟ್ಟು ಇಲ್ಲಿ ಬಂದು ಕೂತಿದೀಯಲ್ಲ. ಅಲ್ಲ, ಎಲ್ಲ ಅವನ ಮೇಲೆ ಭಾರ ಹಾಕಿದ್ರೆ ಹೇಗಪ್ಪ? ನಿನ್ನ ಕರ್ತವ್ಯನೂ ನೀನು ಮಾಡ್ಬೇಕಲ್ವಾ? ಹೆಂಡ್ತಿ ಅಂತ ಒಪ್ಕೊಂಡ್ಮೇಲೆ ಅವಳ ಕಷ್ಟ ಸುಖದಲ್ಲಿ ಅವಳ ಜೊತೆಗೆ ಇರಬೇಕು, ಅದನ್ನ ಬಿಟ್ಟು ಇಲ್ಲಿ ಬಂದು ಕೂತಿದೀಯಾ ಅಂತ ಹೇಳ್ತಾಳೆ. ಅಲ್ಲಜ್ಜಿ, ನಾನೇನು ದೇವ್ರನ್ನ ದ್ವೇಷಿಸ್ತಾ ಇಲ್ಲ, ಅವನ ಕರ್ತವ್ಯ ಅವನಿಗೆ ನೆನಪಿಸ್ತಾ ಇದ್ದೆ ಅಷ್ಟೇ. ನನ್ನ ಹೆಂಡತಿ ತುಂಬಾನೇ ಕಷ್ಟದಲ್ಲಿದ್ದಾಳೆ, ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ಅಜ್ಜಿ ಅಂತ ಹೇಳ್ತಾ ಇರುವಾಗ ಅಜ್ಜಿ, ಅಲ್ಲಪ್ಪ ನೀನು ಹೀಗೆ ಕೂತ್ರೆ ಹೇಗೆ? ಹೋಗಲ್ಲಿ ನಿನ್ನ ಹೆಂಡತಿಗೆ ಎಲ್ಲ ಭರವಸೆನೂ ಕೊಡು, ನಾನಿದ್ದೀನಿ ಅಂತ ಕೈ ಮೇಲೆ ಕೈ ಇಟ್ಟು ಅವಳಿಗೆ ವಚನ ಕೊಡು ಅಂದಮೇಲೆ ಅವಳು ಕೈ ಖಂಡಿತ ಬದುಕೇ ಬದುಕ್ತಾಳೆ. ಹಾಗೆ ನಿನ್ನ ಸುಮ್ಮನೆ ಹೇಗೆ ಬಿಟ್ಟು ಹೋಗ್ತಾಳೆ? ಏನೂ ಆಗಲ್ಲ, ನಿನ್ನ ಮಗುನೂ ಬದುಕುತ್ತೆ, ನಿನ್ನ ಹೆಂಡ್ತಿಗೂ ಏನಾಗಲ್ಲ, ನೀನೇನು ತಲೆ ಕೆಡಿಸ್ಕೋಬೇಡಪ್ಪ, ಬೇಗ ಹೋಗು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅಲ್ಲೇ ಈಶ್ವರಲಿಂಗದ ಹತ್ರ ಇರೋ ಕುಂಕುಮನ ತಗೊಂಬಂದು ಚಾರು ಹಣೆಗೆ ಹಚ್ತಾನೆ. ಚಾರು ಎದ್ದಳು, ಏನಾಗಲ್ಲ ಎದ್ದಳು, ನಾನಿದ್ದೀನಿ ಜೊತೆಗೆ, ನಮ್ಮ ಮಗುಗೆ ನಿನಗೆ ಏನೂ ಆಗಲ್ಲ, ಆ ದೇವ್ರಿದ್ದಾನೆ, ಎದ್ದೇಳು ಅಂತ ಚಾರನ್ನ ಎಬ್ಸೋಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಸಡನ್ಲಿ ಚಾರು ಕೈನ ಮುಟ್ಕಿಸಿ ನಾನು ಬದುಕಿದ್ದೀನಿ ಅಂತ ಸ್ವಲ್ಪ ಸೂಚನೆ ಕೊಡ್ತಾಳೆ. ಆಗ ಎಲ್ರಿಗೂ ತುಂಬಾನೇ ಖುಷಿ ಆಗತ್ತೆ. ಅದೇ ಟೈಮಿಗೆ ಮಗು ಬೇರೆ ತಿರುಗ್ತಾ ಇರುತ್ತೆ. ಆಗ ಆ ಸೂಲ್ಗಿತ್ತಿ, ಏನಪ್ಪ ನೀನೇನು ತಲೆ ಕೆಡ್ಸ್ಕೋಬೇಡ, ಕೊನೆಗೂ ಆ ದೇವರು ಕಣ್ಬಿಟ್ಬಿಟ್ಟ, ನೋಡ್ದಿಯಾ ನೀನು ಮಾ ಮಾತಾಡ್ತಿರೋ ಮಾತು ನಿನ್ನ ಹೆಂಡತಿಗೆ ಕೇಳಿಸ್ತಾ ಇದೆ, ನಿನ್ನ ಮಗುಗೂ ನಿನ್ನ ಮಾತೆಲ್ಲ ಕೇಳಿಸ್ತಾ ಇದೆ, ನೋಡು ಮಗು ತಿರುಗ್ತಾ ಇದೆ, ಇನ್ನೇನು ತಲೆ ಕೆಡ್ಸ್ಕೋಬೇಡಪ್ಪ, ನಾನು ಆರಾಮಾಗಿ ಹೆರಿಗೆ ಮಾಡ್ತೀನಿ, ಎಲ್ಲ ಭಾರ ನನಗೆ ಬಿಟ್ಬಿಡು ಅಂತ
ಆ ಸೂಲ್ಗಿತ್ತಿ ರಾಮಾಚಾರಿಗೆ ಹೇಳ್ತಾಳೆ. ಆಗ ರಾಮಾಚಾರಿ ತುಂಬಾನೇ ಖುಷಿಯಿಂದ, ಹೌದಾ ಚಾರು ಎದ್ದೇಳು, ಸ್ವಲ್ಪ ಪ್ರಯತ್ನ ಪಡು, ಎಲ್ಲ ಒಳ್ಳೇದೇ ಆಗತ್ತೆ, ನಾವ್ ಯಾರಿಗೂ ಕೆಟ್ಟದ್ ಮಾಡಿಲ್ಲ ಅಂದ್ಮೇಲೆ ದೇವ್ರು ನಮ್ಗೆ ಕೆಟ್ಟದ್ ಮಾಡ್ತಾನೆ, ಏನೂ ಆಗಲ್ಲ, ಧೈರ್ಯ ತಂದ್ಕೋ ಅಂತ ಹೆಂಡತಿಗೆ ಧೈರ್ಯ ಹೇಳ್ತಾನೆ ಇರ್ತಾನೆ. ಈ ಕಡೆ ಮನೇಲಿ ಚಾರು ಅತ್ತೆ ಪೂಜೆ ಮಾಡ್ತಾನೆ ಇರ್ತಾಳೆ. ಸೊಸೆಗೆ ಏನಾಗ್ಬಾರ್ದು ಅಂತ ದೀಪ ಹಚ್ಚಿ ಬೆಳಗ್ತಾ ಇರ್ತಾಳೆ. ಯಾವುದೇ ದೀಪ ಆರದೆ ಇರೋದನ್ನ ಕಂಡು ತುಂಬಾನೇ ಖುಷಿಯಿಂದ, ನೋಡು ಮುರಾರಿ, ನಿಮ್ಮ ಅತ್ತಿಗೆ ಹಚ್ಚಿದ ದೀಪ ಆರ್ತಾ ಇಲ್ಲ, ಚೆನ್ನಾಗಿದೆ ಅಂದ್ಮೇಲೆ ನಿಮ್ಮ ಅತ್ತಿಗೆ ಈಗ ಆರಾಮಾಗಿದ್ದಾರೆ ಅಂತ ಅರ್ಥ ಅಂತ ಹೇಳ್ತಾ ಇರ್ತಾಳೆ. ಆಗ ರಾಮಾಚಾರಿ ದೇವ್ರ ಹತ್ರ ಬಂದು, ದಯವಿಟ್ಟು ನಾನು ಕ್ಷಮಿಸ್ಬಿಡು ದೇವ್ರೆ, ಹೆಂಡತಿ ಮೇಲಿನ ಪ್ರೀತಿಗೆ ನಿನ್ ಮೇಲೆ ತುಂಬಾನೇ ರೇಗ್ಬಿಟ್ಟೆ, ಸಿಟ್ಟಾಗ್ಬಿಟ್ಟೆ, ಮಂತ್ರ ಹೇಳೋ ಬಾಯಲ್ಲಿ ನಿನ್ನ ಬೈದ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಹೇಗಾದ್ರೂ ಮಾಡಿ ನನ್ನ ಮಗುನ ನನ್ನ ಹೆಂಡತಿನ ಕಾಪಾಡ್ಬಿಡು ಅಂತ ದೇವ್ರ ಹತ್ರ ಕೇಳ್ಕೊತಾ ಇರ್ತಾನೆ. ಈ ಕಡೆ ರೌಡಿಗಳು ರಾಮಾಚಾರಿ ಮತ್ತು ಚಾರುನ ಹುಡುಕ್ತಾನೆ ಇರ್ತಾರೆ. ಅವ್ರೇನಾದ್ರೂ ನಮ್ ಕೈಗೆ ಸಿಕ್ಲಿ, ಅವ್ರನ್ನ ಕೊಂದ್ರು ಪರವಾಗಿಲ್ಲ, ಜೈಲ್ಗೆ ಹೋಗಿ ಆದ್ರೂ ನೆಮ್ಮದಿಯಿಂದ ಇರ್ತೀನಿ ಅಂತ ರೌಡಿ ಹೇಳ್ತಾನೆ ಇರ್ತಾನೆ. ಹೇ ಹುಡುಕ್ರು ಅವ್ರನ್ನ, ಬಿಡೋದೇ ಬೇಡ ಇವತ್ತು ಅಂತ ಹುಡುಕೋಕೆ ಶುರು ಮಾಡ್ತಾರೆ. ಈ ಕಡೆ ಚಾರುಗೆ ಹೆಣ್ಮಗು ಜನನವಾಗುತ್ತೆ. ಆಗ ಸೋಲ್ಗೀತಿ, ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳಪ್ಪ, ಎಲ್ರು ಖುಷಿ ಪಡಿ, ಏನೂ ತೊಂದರೆ ಇಲ್ಲ, ತಾಯಿ ಜೀವನ ಪಣಕ್ಕಿಟ್ಟು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ ಅಂತ ಹೇಳಿದಾಗ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಆಗ ರಾಮಾಚಾರಿ ಹತ್ರ ಬಂದು ಮಗುನ ಎತ್ಕೋತಾನೆ. ಆಗ ರಾಮಾಚಾರಿ ಮಗುನ ನೋಡ್ತಾ ಚಾರುಗೆ, ನೋಡ್ದಿಯಾ ಚಾರು, ನಾವ್ ಯಾವತ್ತೂ ಯಾರಿಗೂ ಕೆಟ್ಟದ್ ಮಾಡಿಲ್ಲ ಅಂದ್ಮೇಲೆ ದೇವ್ರು ನಮ್ಗೆ ಕೆಟ್ಟದ್ ಮಾಡ್ತಾನೆ, ನೋಡ್ದಿಯಾ ನಮ್ಮ ಮಗು ಎಷ್ಟ್ ಮುದ್ದಾಗಿದೆ, ಈ ಪ್ರಪಂಚಕ್ಕೆ ಬೇರೆ ಬಂದ್ಬಿಡ್ತು, ನೋಡ್ದಿಯಾ ನಮ್ದು ಜನ್ಮ ಜನ್ಮದ ಅನುಬಂಧ, ಅಟ್ ಸಲೀಸಾಗಿ ನಿನ್ನ ನಾನ್ ಬಿಟ್ಕೊಡ್ತೀನಾ? ಆ ದೇವ್ರಿಗೂ ನಮ್ನ ದೂರ ಮಾಡೋಕೆ ಇಷ್ಟ ಇಲ್ಲ ಅಂದ್ಮೇಲೆ ನಮ್ನ ಹೇಗ್ ದೂರ ಮಾಡ್ತಾನೆ? ಇವಾಗಿನ ಕಾಲದವ್ರ ತರ ಸಣ್ಣ ಪುಟ್ಟ ಒಂದು ಪ್ರಾಬ್ಲಮಿಗೆ ದೂರ ಹೋಗೋರಲ್ಲ ನಾವು, ಏನೇ ಬಂದ್ರು ಜೊತೆಲೇ ಇದ್ರು ಅದನ್ನ ಫೇಸ್ ಮಾಡೋಣ, ನನಗೆ ನೀನ್ ಬೇಕ್ ಚಾರು ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಈ ಕಡೆ ರಾಘು ಮುಖ ಪಾಪ ಒಂಥರ ಮುಂದೂಡೋಗಿದ್ದು ತಾವರೇ ಆಗಿರುತ್ತೆ. ಆಗ ಝಾನ್ಸಿ ರಾಘು ಮುಖನ ನೋಡಿ ಸುಮ್ನೆ ಕೊಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.